Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A good day to be a dog ಎಂಬ ಸೀರೀಸ್ ನ ಐದನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಜಿನ್ಸೋಗೆ ಡಾಗ್ ನ ಮೇಲೆ ಇರುವಂತಹ ಭಯ ಹೋಗಲಾಡಿಸೋದಕ್ಕೆ ಹ್ಯಾನಾ ಮತ್ತೆ ಜಿನ್ಸೋ ಹೊರಗಡೆ ಬಂದಾಗ ಒಂದು ದೊಡ್ಡ ನಾಯಿ ಅವರ ಹತ್ರ ಬರೋದನ್ನ ತೋರಿಸಿ ಲಾಸ್ಟ್ ಎಪಿಸೋಡ್ ಎಂಡ್ ಆಗಿತ್ತಲ್ವಾ. ಹ್ಯಾನಾ ಜಿನ್ಸೋನ ಕೂಲ್ ಮಾಡೋದಕ್ಕೆ ಹೇಳಿದ್ದಲ್ಲ ನಮ್ಮ ಜಿನ್ಸೋಗೆ ಇಷ್ಟ ಆಗಿರುತ್ತೆ. ಮನೆಗೆ ಬಂದ ಮೇಲೆ thanks ಅಂತ ಮೆಸೇಜ್ ಮಾಡ್ತಾನೆ. ಆದರೆ ಮೆಸೇಜ್ ಓದೋದಕ್ಕೆ ನಮ್ಮ ಹ್ಯಾನಳಿಗೆ ಆಗ್ತಿರೋದಿಲ್ಲ. ಹನ್ನೆರಡು ಗಂಟೆ ಆದ ಕಾರಣ ಹ್ಯಾನಾ ಪಪ್ಪಿಯಾಗಿರುತ್ತಾಳೆ. ಅದೇ ಸಮಯದಲ್ಲಿ ಹ್ಯಾನಳಿಗೆ ಮೆಸೇಜ್ ಮಾಡ್ತಾನೆ. ಆ ಮೆಸೇಜ್ ಅಲ್ಲಿ ಹ್ಯಾನಳ ಹಾಗೆ ಇರುವಂತಹ ಒಂದು ಪಪ್ಪಿಯ ಫೋಟೋ ಕಳುಹಿಸುವುದನ್ನ ಕಂಡು ನಿನ್ನ ಈ ಸೀಕ್ರೆಟ್ ಲೀಸರ್ಗೂ ಗೊತ್ತಾಯ್ತಾ, ನಿನ್ನಿಂದ ಸಾಕಾಯ್ತು ಅಂತ ಅಕ್ಕ ಹೇಳ್ತಾಳೆ. ಇಲ್ಲ ಇಲ್ಲ ಅಂತ ಬಟನ್ ಪ್ರೆಸ್ ಮಾಡಿ ಹ್ಯಾನಾ ಸಿಗ್ನಲ್ ಕೊಡ್ತಿದ್ರು. ಲೀನಾ ಬಾಕಿ ಮೆಸೇಜ್ ಬಂದಾಗ ಇವರಿಗೆ ನಂಬಿಕೆ ಬರೋದು. ಮಿಸ್ ಅಪ್ಸೆಟ್ ಆಗಿರುವಾಗ ಈ ಪಪ್ಪಿಯ ಹಾಗೆ ಕ್ಯೂಟ್ ಆಗ್ತೀರಾ ಎಂದು ಮೆಸೇಜ್ ಮಾಡಿರುತ್ತಾರೆ. ಲೀಗೆ ಹ್ಯಾನಳ ಮೇಲೆ ಕ್ರಶ್ ಆಗ್ತಿದೆ ಅಂತ ಚೋಹಿನ್ ಹೇಳಿ ಶಾಪ ಹೋಗಲಾಡಿಸುವುದಕ್ಕೆ ತುಂಬಾ ಸಮಯ ಇವಳು ಜಿನ್ಸೋನೊಂದಿಗಿರ್ತಾಳಲ್ವಾ, ಇದನ್ನ ಕಂಡು ಲೀಸರ್ಗೆ ಜಲಸ್ ಆಗ್ತಿರಬಹುದು, ಇದರಿಂದ ಹ್ಯಾನಳ ಮೇಲೆ ಲವ್ ಆಗಿರಬಹುದೆಂದು ಚೋಹಿನ್ ಅವರೊಂದಿಗೆ ಹೇಳ್ತಾರೆ. ಮಾರನೇ ದಿನ ಸ್ಕೂಲ್ ವೈಲೆನ್ಸ್ ಇರುವಂತಹ ವಿಡಿಯೋ ಕಾಂಪಿಟೇಷನ್ ಅಲ್ಲಿ ವಿನ್ನರ್ ಆದಂತಹ ವಿದ್ಯಾರ್ಥಿಗಳ ಫ್ಲೆಕ್ಸ್ ನ ಜಿನ್ಸೋ ಮತ್ತೆ ಲೀ ಕಟ್ಟುತ್ತಿರುತ್ತಾರೆ. ಅದೇ ಸಮಯ ಹ್ಯಾನಾ ಬರೋದನ್ನ ಕಂಡು ಲೀ ಹಾಯ್ ಹೇಳಿದ್ರು. ಹ್ಯಾನಾ ಅವರಿಬ್ಬರನ್ನು ಮೈಂಡ್ ಮಾಡದೆ ಅಲ್ಲಿಂದ ಹೋಗ್ತಾಳೆ. ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಲ್ವಾ, ಅದರಿಂದ ಹ್ಯಾನಾ ನನ್ನೊಂದಿಗೆ ಮಾತನಾಡದೆ ಹೋಗಿದ್ದೆಂದು ಲೀ ಜಿನ್ಸೋನೊಂದಿಗೆ ಹೇಳ್ತಾನೆ. ಯಾಕಾಗಿ ಅವರಿಬ್ಬರನ್ನ ಅವಾಯ್ಡ್ ಮಾಡಿದೆಂದು ಅವಳಿಗೆ ಗೊತ್ತಿರೋದಿಲ್ಲ. ಅಲ್ಲಿಂದ ಸೀನ್ ಕಟ್ ಆಗಿ ಕಾಂಪಿಟೇಷನ್ ಅಲ್ಲಿ ವಿನ್ ಆದಂತಹ ಟೀಮ್ ನ ತೋರಿಸುತ್ತಾರೆ. ಸೆಲ್ಫಿಗೆ ಪೋಸ್ ಕೊಡುವಂತಹ ಈ ಜಿಜೆ ಒಂದು ಸಣ್ಣ ಆಕ್ಟರ್ ಆಗಿರುತ್ತಾಳೆ. ಐಡಿಯಲ್ ಟೀಚರ್ಸ್ ಯಾರೆಂದು ಸೆಲೆಕ್ಟ್ ಮಾಡೋದೇ ನಮ್ಮ ನೆಕ್ಸ್ಟ್ ವಿಡಿಯೋ ಅಂದಾಗ ಅದು ಸೂಪರ್ ಆಗಿರುತ್ತೆ ಅಂತ ಹ್ಯಾನಾ ಹೇಳಿದಾಗ ಫಿಮೇಲ್ ಕ್ಯಾಂಡಿಡೇಟ್ ಆಗಿ ಹ್ಯಾನಾ ಮತ್ತೆ ಮೇಕಪ್ ರಾಣಿನ ಸೆಲೆಕ್ಟ್ ಮಾಡಿರುತ್ತಾರೆ. ನೆಕ್ಸ್ಟ್ ಮೇಲ್ ಕ್ಯಾಂಡಿಡೇಟ್ ಆಗಿ ಲೀ ಮತ್ತೆ ಜಿನ್ಸೋನ ಸೆಲೆಕ್ಟ್ ಮಾಡಿದಾಗ ಲೀ ಓಕೆ ಹೇಳ್ತಾನೆ. ಆದರೆ ನಮ್ಮ ಜಿನ್ಸೋಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅವರೆಲ್ಲರೂ ತುಂಬಾ ರಿಕ್ವೆಸ್ಟ್ ಮಾಡಿದಾಗ ಜಿನ್ಸೋ ಓಕೆ ಹೇಳ್ತಾನೆ. ಇದರ ನಡುವೆ ಒಂದು ಸ್ಟೂಡೆಂಟ್ ಮಾತ್ರ ಮಾತನಾಡದೆ ನಿಂತಿರೋದನ್ನ ನಮ್ಮ ಜಿನ್ಸೋ ನೋಡ್ತಾನೆ. ಆವತ್ತಿನ ದಿನ ರಾತ್ರಿ ಕಾಂಪಿಟೇಷನ್ ನ ವಿನ್ನರ್ ನ ಅನೌನ್ಸ್ ಮಾಡಿದಾಗ ವಿನ್ ಆಗಿದ್ದು ಆ ಮೇಕಪ್ ರಾಣಿ ಅಂತ ಗೊತ್ತಾದಾಗ ನಮ್ಮ ಹ್ಯಾನಲಿಗೆ ಸಹಿಸೋದಕ್ಕೆ ಆಗದೆ ಚಿಕನ್ ನ ಕಚ್ಚಿ ಕಚ್ಚಿ ತಿನ್ನುತ್ತಿರುತ್ತಾಳೆ. ಅದೇ ಸಮಯ ಆಯಿಲ್ ನೊಂದಿಗೆ ಆ ಟೀಮ್ ಅಲ್ಲಿ ಇದ್ದಂತಹ ಹುಡುಗಿಯ ಕುರಿತು ಜಿನ್ಸೋ ಕೇಳಿದಾಗ, ಅಂಕಲ್ ನೀವು ಯಾಕೆ ಈಗ ಪೆಂಗ್ ನ ಕುರಿತು ಕೇಳ್ತಿರೋದು, ನಿಮಗೆ ಹ್ಯಾನಾ ಮಿಸ್ ಮ್ಯಾಚ್ ಆಗಿರೋದೆಂದು ಹೇಳಿ ಓಯುಲ್ ಆ ವಿಡಿಯೋ ತೋರಿಸಿಕೊಡ್ತಾನೆ. ಮೇಕಪ್ ರಾಣಿ ವಿನ್ ಆಗಿದ್ದನ್ನ ಕಂಡು ನಮ್ಮ ಜಿನ್ಸೋಗೆ ಶಾಕ್ ಆಗುತ್ತೆ. ಮಾರನೇ ದಿನ ಮಕ್ಕಳೆಲ್ಲರೂ ಮೇಕಪ್ ರಾಣಿಯ ಹಿಂದೆ ಸುತ್ತೋದನ್ನ ಕಂಡು ನಮ್ಮ ಹ್ಯಾನಲಿಗೆ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ನೋಟಿಸ್ ಬೋರ್ಡ್ಗೆ ಸುಮ್ಮನಾದರೂ ಪಿನ್ ಹೊಡೆಯುತ್ತಿರೋದನ್ನ ಕಂಡು ಹೆಲ್ಪ್ ಬೇಕಾ ಎಂದು ಜಿನ್ಸೋ ಕೇಳ್ತಾನೆ. ನನಗೆ ಬೇಡ, ಐಡಿಯಲ್ ಮಿಸ್ ಹೋಗ್ತಿದ್ದಾರಲ್ವಾ, ಅವರಿಗೆ ಮಾಡಿಕೊಡಿ ಅಂದಾಗ ಹ್ಯಾನಲಿಗೆ ಜಲಸ್ ಆಗಿದೆ ಅಂತ ಗೊತ್ತಾಗಿ ಜಿನ್ಸೋ ನಗಾಡುತ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಯೂಟ್ಯೂಬ್ ಗ್ಯಾಂಗ್ ನ ಪ್ರೊಡಕ್ಷನ್ ರೂಮ್ ಇಂದ ಏನೇನೋ ಸೌಂಡ್ ಕೇಳಿ ಬರುತ್ತಿರುತ್ತೆ. ಜಿನ್ಸೋ ಅಂದುಕೊಂಡ ಹಾಗೆ ಬಾಕಿ ಎಲ್ಲರೂ ಪೆಂಗ್ ನ ರ್ಯಾಗ್ ಮಾಡಿ ಹೆದರಿಸಿ ತಮ್ಮ ಗ್ರೂಪ್ ಅಲ್ಲಿ ಇಟ್ಟುಕೊಂಡಿರುತ್ತಾರೆ. ಇದನ್ನೆಲ್ಲ ನಮ್ಮ ಜಿನ್ಸೋ ನೋಡ್ತಾನೆ. ಅಷ್ಟರಲ್ಲಿ ಇದು ನಮ್ಮ ವಿಡಿಯೋಗೆ ಇರುವಂತಹ ರಿಹರ್ಸಲ್ ಎಂದು ಜೆ ಜೆ ಈ ಟಾಪಿಕ್ ನ ಚೇಂಜ್ ಮಾಡ್ತಾಳೆ. ಹಾಗಿದ್ದರೆ ಆ ವಿಡಿಯೋ ತೋರಿಸೋದಕ್ಕೆ ಹೇಳಿದಾಗ ಅದಕ್ಕೆ ಜೆ ಜೆ ಒಪ್ಪದೆ ಎಡಿಟ್ ಮಾಡಿ ತೋರಿಸುತ್ತೇನೆಂದು ಹೇಳ್ತಿರುತ್ತಾಳೆ. ಈ ಕಡೆ ಪೆಂಗ್ನ ಕಣ್ಣಲ್ಲಿ ನೀರು ತುಂಬಿ ಭಯದಲ್ಲಿ ನಿಂತಿರೋದನ್ನ ಕಂಡು ಜಿನ್ಸೋ ಅವಳೊಂದಿಗೆ ಕೇಳಿದಾಗ ಇದೆಲ್ಲ ರಿಹರ್ಸಲ್ ಎಂದು ಪೆಂಗ್ ಹೇಳ್ತಾಳೆ.
ಆದರೆ ಪೆಂಗ್ ಹೇಳ್ತಿರೋದೆಲ್ಲ ಸುಳ್ಳು ಎಂದು ನಮ್ಮ ಜಿನ್ಸೋಗೆ ಗೊತ್ತಿರುತ್ತೆ. ಪ್ರೊಡಕ್ಷನ್ ಕ್ಲಬ್ ನ ಇನ್ಚಾರ್ಜ್ ಮೇಕಪ್ ರಾಣಿಯಾದ ಕಾರಣ ಜಿನ್ಸೋ ನೇರವಾಗಿ ಅವಳ ಹತ್ತಿರ ಬಂದು ಮಾತನಾಡುತ್ತಾನೆ. ಇದನ್ನ ಹ್ಯಾನಾ ಕಂಡು ಅಪ್ಸೆಟ್ ಆಗಿ ನಿಂತಿರುವಾಗ ನಾನು ವೋಟ್ ಮಾಡಿದ್ದು ನಿಮಗೆ ಅಂತ ಲೀ ಅವಳೊಂದಿಗೆ ಹೇಳ್ತಾನೆ. ಪ್ರೊಡಕ್ಷನ್ ಕ್ಲಬ್ ಅಲ್ಲಿ ಇರುವಂತಹ ಸ್ಟೂಡೆಂಟ್ಸ್ ನ ನೀವು ವಾಚ್ ಮಾಡಬೇಕೆಂದು ಜಿನ್ಸೋ ಹೇಳಿದಾಗ ಜೆಜೆನೊಂದಿಗೆ ನಾನು ಡೈರೆಕ್ಟ್ ಆಗಿ ಮಾತನಾಡುತ್ತೇನೆಂದು ಅವಳು ಜಿನ್ಸೋನೊಂದಿಗೆ ಹೇಳ್ತಾಳೆ. ಸ್ವಲ್ಪ ಸಮಯದ ನಂತರ ಅವರೆಲ್ಲರೂ ಸ್ಕೂಲ್ ವೈಲೆನ್ಸ್ ಇರುವಂತಹ ವಿಡಿಯೋ ಶೂಟ್ ಮಾಡ್ತಿದ್ರು. ಅವರು ನೀವು ಅಂದುಕೊಂಡ ಹಾಗೆ ಕೆಟ್ಟವರಲ್ಲ ಎಂದು ಮೇಕಪ್ ರಾಣಿ ಹೇಳ್ತಾಳೆ. ಹಾಗಿದ್ದರೆ ನೀವು ಆ ವಿಡಿಯೋ ನೋಡಿದ್ರಾ ಅಂತ ಜಿನ್ಸೋ ಅವಳೊಂದಿಗೆ ಕೇಳುತ್ತಿರುವಾಗ ಇದನ್ನೆಲ್ಲ ನೀವು ಯಾಕೆ ವಿಚಾರಿಸೋದು, ಆ ಸ್ಟೂಡೆಂಟ್ಸ್ ಮೇಕಪ್ ರಾಣಿ ಸ್ಟೂಡೆಂಟ್ಸ್ ಅಲ್ವಾ ಎಂದು ಪ್ರಿನ್ಸಿ ಹೇಳ್ತಾನೆ. ನನಗೆ ಹಾಗೆ ವಿದ್ಯಾರ್ಥಿಗಳ ನಡುವೆ ಭೇದ ಭಾವ ಇಲ್ಲ ಎಂದು ಹೇಳಿ ಕೋಪದಿಂದ ಹೋಗ್ತಿರೋದನ್ನ ಲೀ ಮತ್ತೆ ಹ್ಯಾನಾ ನೋಡ್ತಿರುತ್ತಾರೆ. ಲೀ ಅವನೊಂದಿಗೆ ಪ್ರಾಬ್ಲಮ್ ಏನೆಂದು ಕೇಳಿ ಆ ಸ್ಟೂಡೆಂಟ್ ಸರಿ ಇಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಏನಾದ್ರೂ ಎವಿಡೆನ್ಸ್ ಬೇಕಲ್ವಾ ಅಂದಾಗ ಪೆಂಗೆ ಏನಾದ್ರೂ ಅಪಘಾತ ಉಂಟಾಗಬಹುದಾ ಎಂದು ಜಿನ್ಸೋ ಹೇಳುತ್ತಿರುವಾಗ ನೀನು ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ತಿರೋದು, ನಿನ್ನ ಪರ್ಸನಲ್ ಲೈಫ್ಗೆ ಇದೇನಾದರೂ ಸಂಬಂಧ ಇದೆಯಾ ಅಂತ ಕೇಳಿದಾಗ ಇಲ್ಲ ಎಂದು ಜಿನ್ಸೋ ಹೇಳ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಪೆಂಗೆ ಒಂದು ಸರ್ ಜಿಮ್ ನ ಕೀ ಕೊಡ್ತಿರೋದನ್ನ ಹ್ಯಾನಾ ನೋಡ್ತಾಳೆ. ಯಾಕೆ ಕೀ ಕೊಟ್ಟಿದ್ದೆಂದು ಹ್ಯಾನಾ ಸರ್ ನೊಂದಿಗೆ ಕೇಳಿದಾಗ ವಾಲಂಟರಿ ಪಾಯಿಂಟ್ ಇನ್ಕ್ರೀಸ್ ಮಾಡೋದಕ್ಕೆ ಆ ರೂಮ್ ನ ಕ್ಲೀನ್ ಮಾಡಬೇಕೆಂದು ಹೇಳಿ ಪೆಂಗ್ ಕೀ ಕೇಳಿದ್ದೆಂದು ಹ್ಯಾನಾಲೊಂದಿಗೆ ಸರ್ ಹೇಳ್ತಾರೆ. ಕ್ಲಾಸ್ ಮುಗಿದರು ಜೆ ಜೆ ಮತ್ತೆ ಫ್ರೆಂಡ್ಸ್ ಮನೆಗೆ ಹೋಗದೆ ನಿಂತಿರೋದನ್ನ ಕಂಡು ಹ್ಯಾನಾ ಅದರ ಕುರಿತು ಕೇಳಿದಾಗ ಅಪ್ಪನನ್ನ ವೇಟ್ ಮಾಡ್ತಿರೋದಾಗಿ ಹ್ಯಾನಾಲೊಂದಿಗೆ ಸುಳ್ಳು ಹೇಳ್ತಾರೆ. ಪೆಂಗ್ ನ ಟಾರ್ಚರ್ ಮಾಡಿದ್ದರ ಕುರಿತು ಅವರೆಲ್ಲರೂ ಪರಸ್ಪರ ಡಿಸ್ಕಸ್ ಮಾಡ್ತಾ ಇದ್ದಿದ್ದು. ಟೀಚರ್ಸ್ ಎಲ್ಲಾರು ಮನೆಗೆ ಹೋದರು ನಮ್ಮ ಜಿನ್ಸೋ ಹೋಗದೆ ಪ್ರೊಡಕ್ಷನ್ ಟೀಮ್ ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳ ಡೀಟೇಲ್ಸ್ ನೋಡ್ತಿರುತ್ತಾನೆ. ಜೆ ಜೆ ಫ್ರೆಂಡ್ಸ್ ಇಷ್ಟೊತ್ತಾದರೂ ಮನೆಗೆ ಹೋಗಿರೋದಿಲ್ಲ. ರ್ಯಾಗ್ ಮಾಡೋದಕ್ಕೆ ಪೆಂಗ್ ನ ವೈಟ್ ಮಾಡ್ತಿರುತ್ತಾರೆ. ಈ ಕಡೆ ಪೆಂಗ್ ಸ್ಟೋರ್ ರೂಮ್ ಅಲ್ಲಿ ಇವರ ಕಣ್ಣಿಗೆ ಬೀಳದ ಹಾಗೆ ಕೂತಿರುತ್ತಾಳೆ. ನೀನು ಎಲ್ಲಿರೋದೆಂದು ನಾವಾಗಿ ಕಂಡು ಹಿಡಿದರೆ ನಿನ್ನ ಕತೆ ಮುಗೀತು ಅಂತ ಜೆ ಜೆ ಮೆಸೇಜ್ ಮಾಡ್ತಿರೋದನ್ನ ಕಂಡು ಪೆಂಗ್ ಹೆದರಿ ಕೂತಿರುತ್ತಾಳೆ. ಅದೇ ಸಮಯ ಜಿನ್ಸೋಗೆ ಹ್ಯಾನಲ ಫೋನ್ ಬರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಜೆ ಜೆ ಮತ್ತೆ ಫ್ರೆಂಡ್ಸ್ ಇಷ್ಟೊತ್ತಾದರೂ ಮನೆಗೆ ಹೋಗದೆ ಪೆಂಗ್ ನ ಹುಡುಕುತ್ತಿರುತ್ತಾರೆ. ಅದೇ ಸಮಯ ಡೋರ್ ಓಪನ್ ಮಾಡುವಂತಹ ಸೌಂಡ್ ಕೇಳಿ ಹೆದರಿ ಕೂತಿರುವಾಗ ಆ ರೂಮ್ಗೆ ನಮ್ಮ ಹ್ಯಾನಾ ಮತ್ತೆ ಜಿನ್ಸೋ ಬಂದಿರೋದನ್ನ ಕಂಡು ಪೆಂಗ್ಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಜೆ ಜೆಗಿಂತ ಚೆನ್ನಾಗಿ ಪೆಂಗ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಬಂದ ದಿನದಿಂದ ಜೆ ಜೆ ಇವಳನ್ನ ಟಾರ್ಚರ್ ಮಾಡೋದಕ್ಕೆ ಶುರು ಮಾಡಿದ್ದು. ಬಾಕಿ ಸ್ಟೂಡೆಂಟ್ಸ್ ಕೈಯಿಂದ ನನ್ನನ್ನ ಟಾರ್ಚರ್ ಮಾಡಿಸಿ ನಾನು ಅಳೋದನ್ನ ಕಂಡು ಅವಳಿಗೆ ಖುಷಿ ಪಡ್ಬೇಕು, ಅದಕ್ಕೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ಹಿಂಜರಿಯೋದಿಲ್ಲ ಎಂದು ಪೆಂಗ್ ಅಳುತ್ತಿರುವಾಗ ನಮ್ಮ ಜಿನ್ಸೋ ಅವಳನ್ನ ಸಮಾಧಾನಿಸುತ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಇದೇನಾದರೂ ಜೆ ಜೆನ ಪ್ಯಾರೆಂಟ್ಸ್ ಗೆ ಗೊತ್ತಾದರೆ ಅವಳ ಬೆನ್ನ ತೆಗೆಯುತ್ತಾರೆ ಎಂದು ಪ್ರಿನ್ಸಿ ಹೇಳಿದಾಗ ಹಾಗಿದ್ದರೆ ಪೆಂಗ್ನ ಹೀಗೆ ಮಾಡೋದು ಸರಿನಾ ಎಂದು ಜಿನ್ಸೋ ಕೇಳಿದಾಗ ಪ್ರೊಡಕ್ಷನ್ ಟೀಮ್ ನ ಬೇರೆ ಬೇರೆ ಮಾಡಿದ್ರೆ ಮುಗಿಯುವಂತಹ ಪ್ರಾಬ್ಲಮ್ ಇಲ್ಲಿರೋದು, ಆಂಟಿ ರ್ಯಾಗಿಂಗ್ ಆಗಿ ನಮ್ಮ ಸ್ಕೂಲ್ ನ ಸೆಲೆಕ್ಟ್ ಮಾಡಿದ್ದಾರೆ, ಇದೇನಾದರೂ ಹೊರಗಡೆ ಗೊತ್ತಾದರೆ ನಮ್ಮ ಸ್ಕೂಲ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಪ್ರಿನ್ಸಿ ಹೇಳುವಾಗ ನೀವೆಲ್ಲರೂ ಪೆಂಗೆ ಉಂಟಾದಂತಹ ಮಾನಸಿಕ ನೋವಿನ ಕುರಿತು ಯೋಚಿಸುತ್ತಿಲ್ಲ, ಕ್ಲಬ್ ಮೆಂಬರ್ಸ್ ನ ಬೇರೆ ಬೇರೆ ಮಾಡಿದರೆ ಮುಗಿಯುವಂತಹ ಪ್ರಾಬ್ಲಮ್ ಅಲ್ಲ ಎಂದು ಹೇಳಿ ಜಿನ್ಸೋ ಅಲ್ಲಿಂದ ಹೋಗ್ತಾನೆ. ನಂತರ ಜಿನ್ಸೋ ಒಬ್ಬನೇ ಕೂತು ಅಳುತ್ತಿರುವಾಗ ಹ್ಯಾನಾವನ್ನ ಹತ್ತಿರ ಬಂದು ನೀವು ಬೇಜಾರಾಗಬೇಡಿ, ಪೆಂಗೆ ಯಾವುದೇ ತರಹದ ಪ್ರಾಬ್ಲಮ್ ಬರದಿರುವ ಹಾಗೆ ನಮಗಿದನ್ನ ಸಾಲ್ವ್ ಮಾಡೋಣ ಅಂದಾಗ ಪೆಂಗ್ನ ಕಂಡಾಗ ನನಗೆ ನನ್ನನ್ನೇ ನೆನಪಾಯಿತು. ಸಣ್ಣವನಿದ್ದಾಗ ಪೆಂಗ್ನ ಇದೇ ಪ್ರಾಬ್ಲಮ್ ಅವನಿಗಾಗಿರುತ್ತೆ. ಕೆಫೆಗೆ ಬರ್ತೀರಾ ಎಂದು ಗರ್ಲ್ಸ್ ಜಿನ್ಸೋನೊಂದಿಗೆ ಕೇಳಿದಾಗ ನನಗೆ ನನ್ನ ನೆಫ್ಯೂನ ಕರೆದುಕೊಂಡು ಬರಬೇಕೆಂದು ಹೇಳಿ ಹೋಗುತ್ತಿರುವಾಗ ಒಬ್ಬ ಅವನ ಹತ್ತಿರ ಬಂದು, ನೀನು ನಿನ್ನೆ ಡಾಗ್ ನ ಕಂಡು ಹೆದರಿ ಓಡುತ್ತಿರೋದನ್ನ ನಾನು ಕಂಡೆ, ನಾಚಿಕೆ ಆಗಲ್ವಾ ಅಂತ ಜಿನ್ಸೋನ ಗೇಲಿ ಮಾಡುತ್ತಿರುತ್ತಾನೆ. ಇದನ್ನ ಕೇಳಿ ಜಿನ್ಸೋ ಅವನೊಂದಿಗೆ ಮಾತನಾಡುವಾಗ ಅವರೆಲ್ಲರೂ ಸೇರಿ ಜಿನ್ಸೋನ ಹೊಡೆದಿದ್ದಲ್ಲದೆ ಅವರ ಡಾಗ್ ನ ತಂದು ಅವರ ಮುಂದೆ ಬಿಡ್ತಾನೆ. ಈ ಒಂದು ಟ್ರಾಮಾದಿಂದ ಜಿನ್ಸೋ ಈಗಲೂ ಹೊರಗಡೆ ಬಂದಿರೋದಿಲ್ಲ. ಅಲ್ಲಿಂದ ನೇರವಾಗಿ ಓಯಿಲ್ ನ ಕರೆಯೋದಕ್ಕೆ ಬಂದು ದುಃಖ ಸಹಿಸೋದಕ್ಕೆ ಆಗದೆ ಜಿನ್ಸೋ ಅಳುತ್ತಿರೋದನ್ನ ಕಂಡು ಓಯಿಲ್ ಅವನನ್ನ ಸಮಾಧಾನಿಸುತ್ತಾನೆ. ಎಷ್ಟು ವರ್ಷಗಳು ಕಳೆದರೂ ನನಗೆ ಆ ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ಆಗಿಲ್ಲ ಅಂದರೆ ಪೆಂಗ್ನ ವಿಷಯದಲ್ಲಿ ಹೀಗೆ ಆಗಿರುತ್ತಲ್ವಾ ಅಂದಾಗ ಜಿನ್ಸೋ ಸ್ವಲ್ಪ ಒಬ್ಬಂಟಿಯಾಗಿರಲಿ ಅಂತ ಹ್ಯಾನಾ ಹೋಗುವಾಗ ಜಿನ್ಸೋ ಹೋಗೋದಕ್ಕೆ ಹ್ಯಾನಲನ್ನ ಬಿಡೋದಿಲ್ಲ. ಹ್ಯಾನಾ ಜೊತೆಗಿರುವಾಗ ಅವನು ಸ್ವಲ್ಪ ಕಂಫರ್ಟಬಲ್ ಆಗಿರೋದು. ಜಿನ್ಸೋ ಅವಳನ್ನ ಹಗ್ ಮಾಡಿ ಅಳುತ್ತಿರುವಾಗ ಹ್ಯಾನಾ ಅವನನ್ನ ಸಮಾಧಾನಿಸುತ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜೇಜೆಗೆ ಪಾಠ ಕಲಿಸೋದಕ್ಕೆ ಹ್ಯಾನಾ ಮತ್ತೆ ಅಕ್ಕ ಸೇರಿ ಒಂದು ಪ್ಲಾನ್ ರೆಡಿ ಮಾಡಿರುತ್ತಾರೆ. ಟ್ವೆಲ್ ಓ ಕ್ಲಾಕ್ ನಂತರ ಜೆಜೆ ಡ್ಯಾನ್ಸ್ ಕ್ಲಾಸ್ ಮುಗಿಸಿ ತನ್ನ ಮನೆಗೆ ಹೋಗೋದು. ಕ್ಲಾಸ್ ಮುಗಿಸಿ ಪಿಕ್ ಮಾಡೋದಕ್ಕೆ ಅಮ್ಮನೊಂದಿಗೆ ಬರೋದಕ್ಕೆ ಹೇಳಿ ಸೆಲ್ಫಿ ತೆಗೆಯುತ್ತಿರುತ್ತಾಳೆ. ಇದೇ ಚಾನ್ಸ್ ಅಂತ ಹ್ಯಾನಾ ಅವಳ ಫೋನ್ ನ ಕಿತ್ತುಕೊಂಡು ಓಡಿ ಹೋಗುತ್ತಾಳೆ. ಅವಳ ಹಿಂದೆ ಜೆಜೆ ಓಡಿ ಬರ್ತಾಳೆ. ಎಷ್ಟೇ ಹಿಂದೆ ಓಡಿ ಬಂದರೂ ಜೆಜೆಗೆ ಹ್ಯಾನಾಳನ್ನ ಸಿಗೋದಿಲ್ಲ. ಹ್ಯಾನಾ ಅಲ್ಲಿಂದ ಎಸ್ಕೇಪ್ ಆಗಿರುತ್ತಾಳೆ. ಮಾರನೇ ದಿನ ಜೆಜೆ ಫೋನ್ ನಲ್ಲಿ ಇರುವಂತಹ ರ್ಯಾಗಿಂಗ್ ಮಾಡಿದಂತಹ ಒರಿಜಿನಲ್ ವಿಡಿಯೋನ ಪ್ರಿನ್ಸ್ಗೆ ಹಾನಾ ಕೊಡೋದನ್ನ ತೋರಿಸಿ ಕಟ್ ಮಾಡಿದ್ರೆ ಪೆಂಗ್ನ ಮೇಲೆ ಯಾಕಿಷ್ಟು ಕೋಪ ಅಂತ ಕೇಳೋದಕ್ಕೆ ಜಿನ್ಸ್ ಅವಳ ಹತ್ರ ಬರೋದನ್ನ ತೋರಿಸುತ್ತಾರೆ. ನಾನು ಚೆನ್ನಾಗಿ ನಟಿಸೋದರಿಂದ ಪೆಂಗಿ ನನ್ನ ಮೇಲೆ ಜಲಸ ಅಂತ ಹೇಳುತ್ತಿರೋದನ್ನ ಕೇಳಿ ಅವಳಿಗೆ ನಿನ್ ಮೇಲೆ ಜಲಸಿರೋದ ಅಥವಾ ನಿನಗೆ ಅವಳ ಮೇಲೆ ಜಲಸಿರೋದ ಎಂದು ಜಿನ್ಸ್ ಅವಳೊಂದಿಗೆ ಕೇಳಿ ಆಂಟಿ ರಾಗಿಂಗ್ ಕಮಿಟಿ ನಿನಗೆ ಪನಿಷ್ಮೆಂಟ್ ಕೊಡೋದರ ಮುಂಚೆ ನೀನು ಪೆಂಗ್ನೊಂದಿಗೆ ಸಾರಿ ಕೇಳು ಅಂತ ಹೇಳಿ ಜಿನ್ಸೋ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಪ್ರಿನ್ಸಿಗೆ ಆಂಟಿ ರಾಗಿಂಗ್ ಕಮಿಟಿ ನಿರ್ಮಿಸೋದರಲ್ಲಿ ಯಾವುದೇ ಇಂಟ್ರೆಸ್ಟ್ ಇರೋದಿಲ್ಲ. ಈ ಕಡೆ ಜೆ ಜೆ ಮಾಡಿದಂತಹ ರಾಗಿಂಗ್ ನ ಕುರಿತು ಅವಳ ಅಮ್ಮನಿಗೆ ಫೋನ್ ಮಾಡಿದ್ದ ಕಾರಣ ಅವಳ ಅಮ್ಮನಿಗೆ ಅವಳ ಮೇಲೆ ಕೋಪ ಹೆಚ್ಚಾಗಿರುತ್ತದೆ. ಟೀಚರ್ಸ್ ತಪ್ಪು ತಿಳಿದುಕೊಂಡಿದ್ದಾರೆ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿರುತ್ತಾಳೆ. ನಮ್ಮ ಜಿನ್ಸೋನ ಮೇಲೆ ಜೆ ಜೆಗೆ ಸಿಟ್ಟು ಹೆಚ್ಚಾಗಿರುತ್ತದೆ. ಅವನು ನನ್ನ ಕೈಯಲ್ಲಿ ಸಿಕ್ಕಿದರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿರೋದನ್ನ ನಮ್ಮ ಹ್ಯಾನ ಕೇಳಿಸಿಕೊಳ್ಳುತ್ತಿರುತ್ತಾಳೆ. ಜಿನ್ಸೋಗೆ ಪಾಠ ಕಲಿಸೋದಕ್ಕೆ ಒಂದೇ ಒಂದು ದಾರಿ ಇರೋದು. ಒಂದು ಸರ್ ತನ್ನ ಸ್ಟೂಡೆಂಟ್ ನ ರೇಪ್ ಮಾಡಿದರೆ ಅದು ಒಂದು ದೊಡ್ಡ ನ್ಯೂಸ್ ಆಗುತ್ತಲ್ವಾ, ಜಿನ್ಸೋನ ಕೊಬ್ಬು ಇದರಲ್ಲಿ ಕರಗುತ್ತೆ ಅಂತ ಜೆ ಜೆ ಹೇಳ್ತಿರುತ್ತಾಳೆ. ಹ್ಯಾನಾ ಇದನ್ನ ಕೇಳಿಸಿಕೊಂಡು ಅವಳ ಈ ಪ್ಲಾನ್ ನಾಶ ಮಾಡಿದ್ದಕ್ಕೆ ಹ್ಯಾನಾ ಒಂದು ದಾರಿನ ಕಂಡು ಹಿಡಿಯುತ್ತಾಳೆ. ನೀನು ಡಾಗ್ ಆಗೋದೆಲ್ಲ ಸರಿ, ಆದರೆ ನೀನು ಸ್ಪೈಡರ್ ಮ್ಯಾನ್ ತರ ಸಾಹಸಕ್ಕೆ ಟ್ರೈ ಮಾಡ್ಬೇಡ ಎಂದು ಅಕ್ಕ ಅವಳೊಂದಿಗೆ ಹೇಳ್ತಾಳೆ. ರಾತ್ರಿಯಾದಾಗ ಜೆ ಜೆ ಜಿನ್ಸೋಗೆ ಫೋನ್ ಮಾಡಿ ಪೆಂಗ್ನ ಹಾಗೆ ಮಾಡಿದ್ದಕ್ಕೆ ನನಗೆ ಬೇಜಾರಾಗ್ತಿದೆ, ಇದರಿಂದ ನಿಮ್ಮೊಂದಿಗೆ ಅರ್ಜೆಂಟ್ ಆಗಿ ಮಾತನಾಡಬೇಕು ಅಂತ ಹೇಳಿ ಈಗ ಡೈರೆಕ್ಟ್ ಆಗಿ ಮೀಟ್ ಮಾಡಬೇಕೆಂದು ಹೇಳ್ತಾಳೆ. ನಾಳೆ ಸ್ಕೂಲ್ ಟೈಮ್ ಅಲ್ಲಿ ಮಾತನಾಡೋಣ ಅಂತ ಜಿನ್ಸೋ ಅವಳೊಂದಿಗೆ ಹೇಳಿದರು ಜೆ ಜೆ ಅದಕ್ಕೆ ಒಪ್ಪೋದಿಲ್ಲ. ಈ ಕಡೆ ಹ್ಯಾನಾ ಒಂದು ಕ್ಯಾಮೆರಾ ತಲೆಯಲ್ಲಿಟ್ಟು ಒಂದು ಬಾಕ್ಸ್ ನ ಒಳಗೆ ಕೂತು ಜೆ ಜೆ ಮತ್ತೆ ಫ್ರೆಂಡ್ಸ್ ಹೇಳುತ್ತಿರೋದನ್ನ ರೆಕಾರ್ಡ್ ಮಾಡ್ತಿರುತ್ತಾಳೆ. ಜಿನ್ಸೋಗೆ ಇಟ್ಟಿರುವಂತ ಟ್ರಾಪ್ ನ ಕುರಿತು ಜೆ ಜೆ ಫ್ರೆಂಡ್ಸ್ ಗಳೊಂದಿಗೆ ಹೇಳ್ತಿರುತ್ತಾಳೆ. ಅವರಿಬ್ಬರು ಮಾತನಾಡುವಂತಹ ಜಾಗಕ್ಕೆ ಬಂದು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಜೆ ಜೆ ಹೇಳುತ್ತಿರುವಾಗ ಫ್ರೆಂಡ್ ಹ್ಯಾನಲನ್ನ ಕಂಡು ಬಾಕ್ಸ್ ಎತ್ತಿ ನೋಡುವಾಗ ಹ್ಯಾನಾ ಬೇಗ ಆ ಜಾಗದಿಂದ ಎಸ್ಕೇಪ್ ಆಗ್ತಾಳೆ. ಹ್ಯಾನಾ ಅಂದುಕೊಂಡ ಹಾಗೆ ಅವರು ಮಾತನಾಡಿದ್ದೆಲ್ಲ ರೆಕಾರ್ಡ್ ಆಗಿರುತ್ತೆ. ಜೆ ಜೆ ಮಾಡಿದಂತಹ ಟ್ರಾಪ್ ನ ಕುರಿತು ಹೇಳೋದಕ್ಕೆ ಜಿನ್ಸೋಗೆ ಫೋನ್ ಮಾಡ್ತಾರೆ. ಆದರೆ ಜಿನ್ಸೋ ಫೋನ್ ಪಿಕ್ ಮಾಡೋದಿಲ್ಲ. ಜಿನ್ಸೋ ಅಷ್ಟರಲ್ಲಿ ಜೆ ಜೆ ಹೇಳಿದಂತಹ ಜಾಗಕ್ಕೆ ತಲುಪಿರುತ್ತಾರೆ. ಇದರಿಂದ ಅವರು ಈ ಕಾರ್ಯವನ್ನ ಆಯಿಲ್ಗೆ ಫೋನ್ ಮಾಡಿ ತಿಳಿಸಿದ ನಂತರ ಅವರು ಆಯಿಲ್ ನ ಪಿಕ್ ಮಾಡಿ ಜೆ ಜೆ ಇರುವಂತಹ ಜಾಗಕ್ಕೆ ಹೋಗೋದನ್ನು ತೋರಿಸುತ್ತಾರೆ. ಈ ವಿಡಿಯೋ ನೋಡಿ ಆಯಿಲ್ಗೆ ಕೋಪ ಹೆಚ್ಚಾಗುತ್ತೆ. ಹಾಗೆ ಆ ಸ್ಪಾಟ್ ಗೆ ಬಂದು ನೋಡುವಾಗ ಜಿನ್ಸೋ ಬಂದಂತಹ ಕಾರಲ್ಲಿರುತ್ತದೆ. ಹಾಗೆ ಅವರೆಲ್ಲರೂ ಸೇರಿ ಜಿನ್ಸೋನ ಹುಡುಕುತ್ತಿರುತ್ತಾರೆ. ಅಲ್ಲಿಂದ ಸೀನ್ ಕಟ್ಟಾಗಿ ಫೋನ್ ಅಲ್ಲಿ ಯಾವುದೋ ಒಂದು ಡಾಗ್ ನ ಕುರಿತು ಹೇಳಿದ್ರಲ್ವಾ ಎಂದು ಜೇಜೋ ಕೇಳಿದಾಗ ಈ ಹುಡುಗ ಹ್ಯಾನಳ ಕಾರ್ಯ ಹೇಳಿ ಇವಳ ಫೋನ್ ನ ಕಿತ್ಕೊಂಡು ಹೋಗಿದ್ದು ಮತ್ತೆ ಈಗ ತಲೆಯಲ್ಲಿ ಕ್ಯಾಮೆರಾ ಇಟ್ಕೊಂಡು ಬಂದಂತಹ ಡಾಗ್ ಒಂದೇ ತರ ಇದೆ ಅಂತ ಹೇಳಿದಾಗ ನಮ್ಮ ಜೇಜೆಗೆ ಒಂದು ಡೌಟ್ ಬರುತ್ತೆ. ಅದೇ ಸಮಯ ಜಿನ್ಸೋ ಅವರ ಹತ್ತಿರ ಬರೋದನ್ನ ಕಂಡು ಆ ಮೂವರು ವಿಡಿಯೋ ಶೂಟ್ ಮಾಡೋದಕ್ಕೆ ಹೋಗೋದನ್ನ ತೋರಿಸುತ್ತಾರೆ. ನನ್ನ ಕೆರಿಯರ್ ನ ನೀವಾಗಿ ಸ್ಪಾಯ್ಲ್ ಮಾಡ್ಬೇಡಿ, ನಾನೊಂದು ಬುಲ್ಲಿ ಅಂತ ಗೊತ್ತಾದರೆ ಯಾರು ಕೂಡ ನನ್ನನ್ನ ಆಕ್ಟಿಂಗ್ ಗೆ ಕರೆಯೋದಿಲ್ಲ ಅಂತ ಹೇಳಿ ಅಳುತ್ತಾ ಅವನ ಹತ್ತಿರ ಹೋಗ್ತಿರೋದೆಲ್ಲ ಹ್ಯಾನಾ ನೋಡ್ತಿರುತ್ತಾಳೆ. ಹಾಗೆ ಹ್ಯಾನಾ ಅವರ ಹತ್ತಿರ ಬಂದು ಬೌಬೌ ಅಂತ ಬೊಗಳುವಾಗ ಫ್ರೆಂಡ್ಸ್ ಮತ್ತೆ ಜೇಜೆ ಅವಳನ್ನು ಓಡಿಸುತ್ತಾರೆ. ಇಲ್ಲಿ ಏನಾಗ್ತಿರೋದೆಂದು ನಮ್ಮ ಜಿನ್ಸೋಗೆ ಐಡಿಯಾ ಇರೋದಿಲ್ಲ. ಹಾಗೆ ವಿಡಿಯೋ ಶೂಟ್ ಮಾಡಿದ್ದನ್ನು ತೆಗೆದುಕೊಂಡು ಅವರೆಲ್ಲರೂ ಅಲ್ಲಿಂದ ಹೋಗುವಾಗ ನಮ್ಮ ಓಯಲ್ ಅವರನ್ನ ತಡೆಯುತ್ತಾನೆ. ಇದರಿಂದ ಇವರ ಪ್ಲಾನ್ ನ ಕುರಿತು ನಮ್ಮ ಜಿನ್ಸೋಗೆ ಗೊತ್ತಾಗುತ್ತೆ. ಈ ಕಡೆ ಜೆ ಜೆ ಪಪ್ಪಿನ ಹುಡುಕುತ್ತಿರುತ್ತಾಳೆ. ಹ್ಯಾನಾ ಒಂದು ಮರದ ಹಿಂದೆ ನಿಂತಿರೋದನ್ನ ಜೆ ಜೆ ನೋಡಿರೋದಿಲ್ಲ. ಅಕ್ಕ ಮತ್ತೆ ಚೂಹಿನ್ ಈ ಕಡೆ ಪಪ್ಪಿನ ಹುಡುಕುತ್ತಿರುತ್ತಾರೆ. ಅಲ್ಲಿಂದ ಸಿನ್ಕಟಾಗಿ ಜೆ ಜೆ ಪಪ್ಪಿನ ಹುಡುಕುತ್ತಾ ಹುಡುಕುತ್ತಾ ತುಂಬಾ ದೂರ ಬಂದಿರುತ್ತಾಳೆ. ಅಷ್ಟರಲ್ಲಿ ಮೇಲೆಯಿಂದ ಯಾರೋ ಹಾರೋದನ್ನ ತೋರಿಸುತ್ತಾರೆ. ಹಾಗೆ ಅದು ಯಾರೆಂದು ನೋಡುವಾಗ ಬಂದಿದ್ದು ಲೀಸರ್ ಆಗಿರುತ್ತಾರೆ. ನೀನು ಈ ಟೈಮಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದೆಂದು ಲೀ ಅವಳೊಂದಿಗೆ ಕೇಳಿದಾಗ ಒಬ್ಬರನ್ನ ನೋಡೋದಕ್ಕೆ ಬಂದಿದ್ದೆಂದು ಜೆ ಜೆ ಹೇಳಿದಾಗ ಜಿನ್ಸೋನ ನೋಡೋದಕ್ಕೆ ಬಂದಿದ್ದಲ್ವಾ, ನಾನು ಅಂದುಕೊಂಡದಕ್ಕಿಂತ ದೊಡ್ಡ ಫ್ರಾಡ್ ನೀನು ಅಂತ ನನಗೆ ಮೊದಲೇ ಗೊತ್ತಿತ್ತು, ಆದರೆ ಟೀಚರ್ಸ್ ನೊಂದಿಗೆ ಹೀಗೆ ಮಾಡಿದ್ದು ತಪ್ಪಲ್ವಾ ಎಂದು ಜೆಜೆನ ಹೊಡೆಯುವುದಕ್ಕೆ ಹೋಗ್ತಾನೆ. ಇದರಿಂದ ಜೆಜೆ ತುಂಬಾ ಹೆದರುತ್ತಾಳೆ. ನಾನು ನಿನ್ನನ್ನ ಏನ್ ಮಾಡ್ತೇನೆ ಎಂದು ನಿನಗೆ ಭಯ ಇದೆಯಾ? ಒಂದು ಬುಲ್ಲಿ ಗರ್ಲ್ ವಿಕ್ಟಿಮ್ ಆಗುವಾಗ ಇರುವಂತಹ ಫೀಲ್ ಹೇಗಿರುತ್ತೆ ಅಂತ ತೋರಿಸುತ್ತೇನೆಂದು ಲೀ ಹೇಳುತ್ತಿರುವಾಗ ಜೆಜೆ ಅವನ ಮಾತು ಕೇಳಿ ಹೆದರಿ ಅಲ್ಲಿಂದ ಓಡಿ ಹೋಗುತ್ತಾಳೆ. ಹಾಗೆ ಬರುವಾಗ ಲೀ ಪುನಃ ಅವಳ ಮುಂದೆ ಬಂದು ನಿಂತು ನೀನು ಪೆಂಗ್ನೊಂದಿಗೆ ಹೀಗೆ ಮಾಡಿದ್ದು ತಪ್ಪಲ್ವಾ ಅಂತ ಕೇಳುತ್ತಿರುವಾಗ ಜೆಜೆ ಭಯದಿಂದ ಅಲ್ಲಿಂದ ಹೆದರಿ ಪುನಃ ಓಡಿ ಹೋಗುತ್ತಾಳೆ. ಲೀ ಸರ್ ಮನುಷ್ಯ ಜನ್ಮನ ಎಂದು ನಮಗೆ ಕಾಡುತ್ತಿರುತ್ತೆ. ಅಲ್ಲಿಂದ ಸೀನ್ ಕಟ್ಟಾಗಿ ಹ್ಯಾನಾ ಇರುವಂತ ಜಾಗಕ್ಕೆ ಅಕ್ಕ ಮತ್ತೆ ಚೂಹಿನ್ ಬರ್ತಾರೆ. ಹ್ಯಾನಾ ಆಗಲೇ ನಿಂತಂತ ಅದೇ ಪೋಸಲ್ಲಿ ಈಗಲೂ ನಿಂತಿರುತ್ತಾಳೆ. ಈ ಕಡೆ ತನ್ನ ಫ್ರೆಂಡ್ ನ ಡಾಗ್ ನ ಮೇಲೆ ಇಟ್ಟಂತಹ ಕ್ಯಾಮರಾ ಮುಖಾಂತರ ಅವರ ಟ್ರಾಪ್ ತಿಳಿದು ನಿಮ್ಮನ್ನ ಕಾಪಾಡೋದಕ್ಕೆ ಆಗಿದ್ದೆಂದು ಓಹಿಲ್ ಜಿನ್ಸೋನೊಂದಿಗೆ ಹೇಳ್ತಾರೆ. ಇದರಿಂದ ಅವರು ಜಿನ್ಸೋನ ಮೈಂಡ್ ಮಾಡದೆ ಹ್ಯಾನಲನ್ನ ಕರೆದುಕೊಂಡು ಬರ್ತಾರೆ. ಮಾರನೇ ದಿನ ಸ್ಕೂಲಲ್ಲಿದ್ದಂತಹ ಫ್ಲೆಕ್ಸ್ ನ ತೆಗೆಯುವುದಾಗಿ ತೋರಿಸುತ್ತಾರೆ. ನಿನ್ನೆ ಈ ಗುಂಡನ ಡಾಗ್ ನ ಮುಖಾಂತರ ಜಿನ್ಸೋನ ಕಾಪಾಡಿದ್ದೆಂದು ಓಯಿಲ್ ಹೇಳಿರುತ್ತಾನೆ. ಇದರಿಂದ ಜಿನ್ಸೋ ಗುಂಡನೊಂದಿಗೆ thanks ಹೇಳುವಾಗ ಇವರ್ಯಾಕೆ ಸುಮ್ಮನಾದರೂ ನನ್ನೊಂದಿಗೆ thanks ಹೇಳ್ತಿರೋದೆಂದು ಗೊತ್ತಿಲ್ಲದೆ ಸುಮ್ಮನೆ ಅಲ್ಲಿಂದ ಆ ಗುಂಡ ಹೋಗ್ತಾನೆ. ಈ ಕಡೆ ಜೇಜಿನೊಂದಿಗಿದ್ದಂತಹ ಮೂವರಿಗೆ ಸ್ಯಾಂಪಲ್ ಪನಿಷ್ಮೆಂಟ್ ನ ಭಾಗವಾಗಿ ಲೈಬ್ರರಿಯಲ್ಲಿರುವಂತಹ ಬುಕ್ ನ ಜೋಡಿಸೋದಕ್ಕೆ ಹೇಳಿರುತ್ತಾರೆ. ನಿನ್ನ ಅಪ್ಪ ಸ್ಕೂಲ್ ಕಮಿಟಿಯಲ್ಲಿರೋದಲ್ವಾ, ಇದರಿಂದ ಅವರೊಂದಿಗೆ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ಹೇಳ್ತಿರೋದನ್ನ ನಮ್ಮ ಮೇಕಪ್ ರಾಣಿ ಕೇಳಿಸಿಕೊಂಡು ನನ್ನ ಅಪ್ಪನಿಗೂ ಈ ಸ್ಕೂಲ್ ಅಲ್ಲಿ ಒಳ್ಳೆ ಹೆಸರಿದೆ, ಇದರಿಂದ ಬಾಕಿ ಇರುವಂತಹ ಪನಿಷ್ಮೆಂಟ್ ನಾನು ನಿಮಗೆ ಕೊಡ್ತೇನೆ ಎಂದು ಹೇಳಿ ಈ ಮೇಕಪ್ ರಾಣಿ ಅಲ್ಲಿಂದ ಹೋಗ್ತಾಳೆ. ಸೇಮ್ ಟೈಮ್ ಈ ಕಡೆ ಪೆಂಗ್ ಅವರೊಂದಿಗೆ thanks ಹೇಳ್ತಿರೋದನ್ನ ತೋರಿಸುತ್ತಾರೆ. ಐಡಿಯಲ್ ಸರ್ ಕಾಂಟೆಸ್ಟ್ ಅಲ್ಲಿ ಲೀ ಸರ್ ವಿನ್ ಆದ ಕಾರಣ ಅವರಿಗೆ ಇರುವಂತಹ ಗಿಫ್ಟ್ ನ ಸೆಲೆಕ್ಟ್ ಮಾಡಬೇಕೆಂದು ಪೆಂಗ್ ಅವರೊಂದಿಗೆ ಹೇಳಿದಾಗ ನಾನು ಹೆಲ್ಪ್ ಮಾಡ್ತೇನೆಂದು ಹ್ಯಾನಾ ಹೇಳುವಾಗ ನಮ್ಮ ಜಿನ್ಸೋಗೆ ಹೊಟ್ಟೆಯುರಿಯಾಗುತ್ತೆ. ನಾನು ಸೆಕೆಂಡ್ ಆಗಿದ್ದಲ್ವಾ, ಅದರಿಂದ ನೀವು ಸೆಕೆಂಡ್ ಆಗಿದ್ದಕ್ಕೆ ನನಗೆ ಖುಷಿ ಆಯ್ತು ಅಂತ ಹೇಳಿ ಹ್ಯಾನಾ ಅಲ್ಲಿಂದ ಹೋಗ್ತಾಳೆ. ಅದೇ ಸಮಯ ಪೆಂಗ್ನ ಕಾಪಾಡಿದ್ದಕ್ಕೆ ಕಂಗ್ರಾಟ್ಸ್ ಹೇಳಿ ಒಂದು ಪಾರ್ಟಿ ಆಫರ್ ಮಾಡಿದಕ್ಕೆ ನಮ್ಮ ಮೇಕಪ್ ರಾಣಿ ಬರ್ತಾಳೆ. ನನಗಿಂತ ಹೆಚ್ಚಾಗಿ ಹ್ಯಾನಾ ಈ ವಿಷಯದಲ್ಲಿ ಕಷ್ಟಪಟ್ಟಿದ್ದೆಂದು ಜಿನ್ಸೋ ಹೇಳಿದಾಗ ಅವಳನ್ನು ನಮ್ಮ ಮೇಕಪ್ ರಾಣಿ ಪಾರ್ಟಿಗೆ ಇನ್ವೈಟ್ ಮಾಡ್ತಾರೆ. ನೆಕ್ಸ್ಟ್ ವೀಕ್ ಟ್ರಿಪ್ ಹೋಗೋದಕ್ಕಿಂತ ಮುಂಚೆ ನಾವು ಕ್ಲೋಸ್ ಆಗಬೇಕೆಂದು ಮೇಕಪ್ ರಾಣಿ ಹೇಳಿದಾಗ ನಮ್ಮ ಹ್ಯಾನ ಬೇಗ ಓಯಿಲ್ ಹತ್ತಿರ ಬರ್ತಾಳೆ. ಟ್ರಿಪ್ ನ ಮುಂಚೆ ನನ್ನ ಶಾಪ ಹೋಗಿಲ್ಲ ಅಂದರೆ ಎಲ್ಲರಿಗೂ ನನ್ನ ಈ ರಹಸ್ಯ ಗೊತ್ತಾಗುತ್ತೆ ಅಂತ ಹ್ಯಾನ ಓಯಿಲ್ ನೊಂದಿಗೆ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜೆ ಜೆ ಮತ್ತೆ ಫ್ರೆಂಡ್ಸ್ ರೆಡಿ ಮಾಡಿದಂತಹ ಟ್ರಾಪ್ ಇಂದ ನಿಮ್ಮನ್ನ ಕಾಪಾಡಿದಂತಹ ಪಪ್ಪಿನ ಸ್ವಲ್ಪ ದಿನ ನಮ್ಮ ಮನೆಗೆ ಕರೆದುಕೊಂಡು ಬರ್ತೇನೆಂದು ಓಯಿಲ್ ಹೇಳಿದಾಗ ಜಿನ್ಸೋಗೆ ಅದರಲ್ಲಿ ಯಾವುದೇ ಇಂಟ್ರೆಸ್ಟ್ ಇಲ್ಲ ಅಂತಾರೆ ಕೊನೆಗೆ ಓಕೆ ಹೇಳ್ತಾನೆ. ಹಾಗೆ ಸ್ವಲ್ಪ ತರಲ್ಲಿ ಅಕ್ಕ ಬಂದು ಓಯಿಲ್ಗೆ ಹಾನಲನ್ನು ಕೊಡೋದನ್ನ ತೋರಿಸುತ್ತಾರೆ. ಮೂರ್ ಗಂಟೆ ಆಗುವಾಗ ನೀನು ಜಿನ್ಸೋನ ಎಬ್ಬಿಸಿದರೆ ಸಾಕು, ಕಿಸ್ ಕೊಟ್ಟು ಹ್ಯಾನ ಬರ್ತಾಳೆ. ಒಂದು ವೇಳೆ ಪ್ಲಾನ್ ಫೇಲ್ ಆದರೆ ಐದು ಗಂಟೆಗೆ ಪಪ್ಪಿನ ಕರೆದುಕೊಂಡು ಬರಬೇಕೆಂದು ಹೇಳಿದ್ದನುಸರಿಸಿ ಓಯಿಲ್ ನಿದ್ರೆ ಮಾಡದಿರಲು ಟ್ರೈ ಮಾಡ್ತಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಅವರ ಪ್ಲಾನ್ ನಡೆದಿರೋದಿಲ್ಲ. ಅವರಿಬ್ಬರು ಎಮ್ಮೆ ತರ ನಿದ್ರೆ ಮಾಡ್ತಿರುತ್ತಾರೆ. ಮಾರನೇ ದಿನ ಹ್ಯಾನ ಎದ್ದ ತಕ್ಷಣ ಓಯಿಲ್ನ ಡ್ರೆಸ್ ಹಾಕಿ ಹೊರಗಡೆ ಬರುತ್ತಿರುವಾಗ ಅದೇ ಸಮಯ ಜಿನ್ಸು ಬಂದು ಅವಳನ್ನ ಹಿಡಿಯುತ್ತಾನೆ. ಇದನ್ನ ಕಂಡು ಹ್ಯಾನ ಎದುರಿ ನಿಂತಿರೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಈ ಸಲ ಹ್ಯಾನ ಅಲ್ಲಿಂದ ಎಸ್ಕೇಪ್ ಆಗ್ತಾಳ ಅಥವಾ ಸಿಕ್ಕಿ ಬೀಳ್ತಾಳ ಎಂದು ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗಿದ್ದರೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.